ರಾಜಕೀಯ ಪಕ್ಷಗಳು ಅವರವರ ಇದನ್ನು ಬೆಳೆನ ಬೇಯಿಸ್ಕೊಳ್ಳಿಕ್ಕೆ ಯೋಚನೆ ಮಾಡ್ತಾಯಿದ್ದಾರೆ. ಎಲ್ಲ ಧರ್ಮದ ಹೆಸರಲ್ಲಿ ಇದು ಮಾಡ್ತಾರೆ, ಕೆಲವರು ಸಮುದಾಯಗಳ ಹೆಸರಲ್ಲಿ ಇದು ಮಾಡ್ತಾರೆ. ಈಗಿನ ರಾಜಕೀಯ ಭಾರಿ ಯಾರೂ ಸಮಾಜ ಸೇವೆ ಮಾಡಬೇಕನ್ನೋ ಉದ್ದೇಶ ಯಾರೂ ಬರೋದಿಲ್ಲ, ಎಲ್ಲ ಅವರವರ ಸ್ವಾರ್ಥಕ್ಕಾಗಿ ಬರ್ತಾಯಿದೆ. ಬಟ್ ಜನಗಳಿಗೆ ಏನಾಗ್ಬಿಟ್ಟಿದೆ ಅಂದರೆ ಒಂಥರ ಬೇಸರ ಆಗೋಗಿದೆ. ಇವರನ್ನಲ್ಲಿ ಅವ್ರಿಗೆ ಹಾಕಿದ್ರೆ ಅವರನ್ನು ತಂದು ಇವ್ರಿಗೆ ಹಾಕಿದ್ರೂ ಸೊ ನಮ್ಗೆ ಯಾರು ಏನು ಇವರು ಒಳ್ಳೆಯ ಮನೋಭಾವ ಇಟ್ಕೊಂಡು ಬರೋದಿಲ್ಲ, ಎಲ್ಲ ದೋಚಲಿಕ್ಕೆ ಬರ್ತಾರೆ, ಸಮಾಜನ ಎಲ್ಲ ಹಾಳು ಮಾಡಲಿಕ್ಕೆ ಬರ್ತಾರೆ.
ಹ್ಮ್. ಹೌದು.
ಯಾರೂ ಅವರ ಒಂದು ವ್ಯಕ್ತಿತ್ವದ ಮೇಲೆ ಸಮಾಜ ಸೇವೆ ಒಂದು ಮಾಡಲಿಕ್ಕೆ ಯಾರೂ ಬರೋದಿಲ್ಲ. ಎಲ್ಲ ಯಾವುದೇ ಒಂದು ಇಶ್ಯೂ ಮಾಡಿಕೊಂಡು ನಮ್ಮಲ್ಲಿ ಸಮಾಜದಲ್ಲೆಲ್ಲ ಇದನ್ನು ಒಡೆಯುವಂಥ ರಾಜಕಾರಣಿಗಳೇ ಜಾಸ್ತಿ ಇದ್ದಾರೆ. ಆದ್ದರಿಂದ ಈ ಬಾರಿ ತುಂಬ ಚೆನ್ನಾಗಿರುತ್ತೆ ರಾಜಕೀಯ. ಯುವ ಜನರು ನೋಡಿಕೊಂಡು ಒಳ್ಳೆಯ ವ್ಯಕ್ತಿಯನ್ನು ಹಾರಿಸ್ಬೇಕು ಅಂತ.
ಹೌದು ಸರ್. ಈಗ ಒಬ್ಬರು ವ್ಯಕ್ತಿ ಒಳ್ಳೆಯವರಾಗಿದ್ರೆ ಇಡೀ ಸರ್ಕಾರನೇ ಚೇಂಜ್ ಆಗುತ್ತೆ ಅನ್ನೋದು ಆಗುತ್ತಾ ಸರ್ ಆ ಥರ ಏನಾದ್ರು?
ಸರ್, ಒಬ್ಬ ವ್ಯಕ್ತಿ ಚೇಂಜ್ ಆದರೆ ಸರ್ಕಾರನೇ ಚೇಂಜ್ ಆಗುತ್ತೆ ಅನ್ನೋದು ಹೇಳಕ್ಕೆ ಬರಲ್ಲ.
Okay sir.
ಏಕೆ ಅಂತಂದರೆ ರಾಜಕೀಯ ಅನ್ನೋದು ಸಾಮೂಹಿಕವಾಗಿ ನಡೆಯುವಂಥ ಚುನಾವಣೆಗಳಲ್ಲಿ ಬರುವಂಥ ಸರ್ಕಾರ ಇರುತ್ತೆ.
Okay sir.
So ಆ ಇದರಿಂದ ಸಾಮೂಹಿಕವಾಗಿ ಏನಾದರೂ ಒಂದು ಡೆವಲಪ್ಮೆಂಟ್ ಮಾಡಿದವಾಗೆ ಜನಗಳಿಗೂ ಒಳ್ಳೆಯದಾಗೋದು, ರಾಜಕೀಯವಾಗಿಯೂ ಆ ಪಕ್ಷನೂ ಗಟ್ಟಿ ಆಗೋದು.
ಹ್ಞೂ ಹ್ಞೂ.
ಸೊ ಈಗಿರೋದ್ರ ಪೈಕಿ ನಮ್ಮ ಸಿದ್ದರಾಮಯ್ಯನವರು ಇರೋದರಲ್ಲಿ ಪರವಾಗಿಲ್ಲ. ಯಾಕಂದರೆ ಅವರು ಜಾತ್ಯತೀತವಾದಿಗಳು, ಒಂದು ಜಾತಿಗೆ ಸೀಮಿತವಾಗಿಲ್ಲ ಅವರು. ಅದೇ ಬೇರೆ ಥರ ಪಕ್ಷಗಳಿಗೆ ಹೋದವಾಗ ಜನತಾದಳ ಗೌಡ್ರಿಗೆ ಸೀಮಿತ ಆಗಿರ್ತೈತೆ, ಬಿಜೆಪಿ ಬ್ರಾಹ್ಮಣರಿಗೆ ಮತ್ತು ಮುಂದುವರೆದ ಜನಾಂಗಗಳಿಗೆ ಸೀಮಿತ ಆಗಿರ್ತೈತೆ. ಏನಾದರೂ ಸ್ವಲ್ಪ ಅಷ್ಟೋ ಇಷ್ಟೋ ಬಡವರಿಗೆ ಅವರಿಗೆಲ್ಲ ಏನಾದರೂ ಒಂದು ಭಾಗ್ಯಗಳ ಮೂಲಕ ಆಗಲಿ, ಇಲ್ಲ ಏನಾದರೂ ಒಂದು ಕೊಡುಗೆ ಮೂಲಕ ಆಗಲಿ ಏನಾದರೂ ಮಾಡ್ತಾ ಇರೋದಂದರೆ ಸಿದ್ದರಾಮಯ್ಯನವರೇ.
ಹೌದು ಸರ್.
ಹಾಂ ಸರ್.
ಸರ್, ನಿಮ್ಮ ಒಂದು ಇದರಲ್ಲಿ ಯಾವ ಸರ್ಕಾರ ಬಂದರೆ ಚೆನ್ನಾಗಿ ಚೇಂಜ್ ಆಗುತ್ತೆ ಅಂತ?
ಸರ್, ಈಗಿನ ಸನ್ನಿವೇಶದಲ್ಲಿ ನಮ್ಮ ಸಿದ್ದರಾಮಯ್ಯನವ್ರ ಸರ್ಕಾರನೇ ಅತ್ಯುತ್ತಮವಾಗಿ ಇದು ಮಾಡ್ತಾಯಿದೆ. ಯಾಕಂದರೆ ಎಲ್ಲ ಜನಗಳು ಈಗ ಪ್ರಜ್ಞಾವಂತರು ಏನು ಮಾಡ್ತಾರೆ, ಮೈಕ್ಗಳ ಮುಂದೆ ಮಾತಾಡಲಿಕ್ಕೆ ತುಂಬ ಜನ ಬರ್ತಾರೆ.
ಹೌದು, ಬರ್ತಾರೆ. ಹೌದು.
ಅದನ್ನು ಯಾರೂ ಮಾತಾಡಿ ತೋರಿಸಲ್ಲ, ಚಲಾವಣೆ ಮಾಡಿ ತೋರಿಸಲ್ಲ.
ಹ್ಞೂ.
election ಆದರೆ ಎಲ್ಲ ಓಡೋಗ್ತಾರೆ. ಓಟ್ ಹಾಕ್ದವ್ರು ಯಾವನೂ ಮಾತಾಡಲ್ಲ, ಓಟ್ ಹಾಕ್ದೇ ಇರೋರೇ ಎಲ್ಲ ಕ್ವಶನ್ ಮಾಡೋಕ್ಕೆ ಬರೋದು. ಸೊ ಅದರಿಂದ ಈ ಏನು ಓಟ್ ಹಾಕುವಂಥ ಜನಗಳಿಗೆ ನಾವು ಬೇಸಿಕಲಿ ಒಂದು ಇದನ್ನು ಕೊಡಬೇಕು, ಸೌಲಭ್ಯಗಳನ್ನು. ಅದನ್ನು ಸಿದ್ದರಾಮಯ್ಯ ಸರ್ಕಾರ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅದನ್ನು ಬಡವರಿಗೆ ಮುಟ್ಟಿಸುವಂಥ ಒಂದು ಇದು ಮಾಡ್ತಾಯಿದ್ದಾರೆ, ಭಾಗ್ಯಗಳನ್ನು ಕೊಟ್ಟು. ಸೊ ಇಲ್ಲಿ ಏನೇ ಆಗಲಿ ನಮ್ಮ ಒಂದು ರಾಜ್ಯದಲ್ಲಿ ಅತ್ಯುತ್ತಮವಾಗಿ ನಡ್ಸ್ಕೊಂಡು ಬರ್ತಾಯಿದ್ದಾರೆ, ಯಾವುದೇ ಒಂದು ಗೊಂದಲಕ್ಕೆ ಇದು ಮಾಡದೆ. ಈಗ ಹೋದ ಸಲ ನೋಡಿ ಎಷ್ಟು ಬಿಜೆಪಿ ಸರ್ಕಾರದಲ್ಲಿ 3 ಜನ CMಗಳಾಗ್ತಾರೆ, ಪದವಿಗಳಿಗೆ ಹೊಡೆದಾಕ್ತಾರೆ, ಅವನ ಕಾಲು ಎಳೆದು ಇವನ ಕಾಲು ಎಳೆದೇ ಕಾಲ ಕಳೆದು ಬಿಟ್ರೆ ಹೊರತು ಹಾಕ್ಬಿಟ್ರು.
ಸುಳ್ಳಲ್ಲೇ ಕಾಲ ಹಾಕ್ಬಿಡ್ತಾರೆ.
ಜನಕ್ಕೆ ಏನು ಗುರಿ ತಲುಪುವಂಥ ಕೆಲಸಗಳು ಯಾವುದೂ ಮಾಡಿಲ್ಲ. ಇವರು ಬಂದಂಥ ಇದರಲ್ಲಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಎಲ್ಲ ಒಂದು ತಳಮಟ್ಟದ ಒಂದು ಪ್ರಜೆಗೂ ಒಂದು ಸೌಲಭ್ಯವನ್ನು ತಗೊಂತ ಇದು ಮಾಡಿ.
ಮೊನ್ನೆ BJP ಅವ್ರು ಏನು ಮಾಡ್ತಾರೆ ಅಂದರೆ ಎಲ್ಲ ಬರೀ ಸುಳ್ಳಾಶ್ವಾಸನೆಗಳು ಕೊಡ್ತಾರೆ. ನಾನು ಆ ಅನುದಾನ ತಂದೆ, ಈ ಅನುದಾನ ತಂದೆ, ಆ ಜನಗಳಿಗೆ ಇಷ್ಟು ಮುಟ್ಟೈತೆ, ಈ ಜನಗಳಿಗೆ ಇಷ್ಟು ಮುಟ್ಟೈತೆ ಅಂತಂತಾರೆ. ಆದರೆ ಆ ಸರ್ಕಾರದಲ್ಲಿ ಯಾರಿಗೆ ಯಾವುದೇ ರೀತಿಯಲ್ಲೂ ಮುಟ್ಟಕ್ಕೆ ಸಾಧ್ಯ ಆಗಿಲ್ಲ.
ಹ್ಞೂ ಹ್ಞೂ.
ಸೊ ಆರ್ಥಿಕವಾಗಿ ದುಸ್ಥಿತಿನಲ್ಲಿರೋರು ಇನ್ನೂ ದುಸ್ಥಿತಿಗೆ, ದಯನೀಯ ಸ್ಥಿತಿಗೆ ಹೋಗಿದ್ದಾರೆ ಹೊರತು, ಈ ಭಾಗ್ಯಗಳು ಬಂದಮೇಲೆ ಸ್ವಲ್ಪ ಅವರು ಸ್ವಲ್ಪ ಎಲ್ಲಾದ್ರೂ ದೇವಸ್ಥಾನಗಳಿಗೆ ಹೋಗೋದಾಗಲಿ, ಇಲ್ಲ ಪ್ರಯಾಣ ಮಾಡೋದಾಗಲಿ, ಆ ದುಡ್ಡನ್ನೆಲ್ಲ ಉಳಿಸ್ಕೊಂಡು ಏನೋ ಒಂದು ಮಕ್ಕಳಿಗೋಸ್ಕರನೋ ಇನ್ನೊಬ್ರಿಗೋಸ್ಕರನೋ ಇಲ್ಲ ಆರೋಗ್ಯಕ್ಕೋಸ್ಕರನೋ ಏನೋ ಒಂದು ಅನುಕೂಲ ಮಾಡ್ಕೊಂಡು ಏನೋ ಒಂದು ಮಾಡ್ತಿದ್ದಾರೆ. ಆದರೆ ಬಿಜೆಪಿ ಸರ್ಕಾರ ಇದ್ದಾಗ ಏನು ಮಾಡ್ತಂದರೆ ಬರೀ ಸುಳ್ಳು ಸುಳ್ಳಲ್ಲೇ ಕಾಲ ಹಾಕ್ಬಿಟ್ರು.
ಓಕೆ ಸರ್.
ನಾ ಅನುದಾನ ತಂದೆ, ಈ ಅನುದಾನ ತಂದೆ, ಅದು ಕೊಟ್ಟೆ ಇದು ಕೊಟ್ಟೆ ಅಂತ ಬರೀ ಭಾಷಣಗಳಲ್ಲಿ ಮೈಕ್ ಇಟ್ಕೊಂಡು ಹೇಳ್ತಿದ್ರೆ ವಿನಃ ಕಾರ್ಯರೂಪಕ್ಕೆ ಯಾವುದೂ ತಂದಿರಲಿಲ್ಲ.
ಹೌದು ಹೌದು. ಹಾಂ.
ಸೊ ಈ ಸರ್ಕಾರ ಬಂದ ಮೇಲೆ ಏನಾಗಿದೆ, ಎಲ್ಲ ಜನಗಳ ಮುಂದೆ ಕಾಣಿಸಂಗೆ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಯಾವುದೇ ಸರ್ಕಾರ ಏನು ಬೃಹಸ್ಪತಿಗಳಲ್ಲ, ಆದರೂ ಕೂಡ ಇರೋದರಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಇರೋದರಲ್ಲಿ ಈಗ ಜನಗಳಿಗೆ ಅವ್ರದ್ದು ಏನಿದೆಯೋ ಅವ್ರದ್ದು ಮುಟ್ಟೋ ಅಂತ ಸ್ಥಿತಿಗೆ ತಗೊಂಡೋಗಿದ್ದಾರೆ.
ಓಕೆ ಸರ್, ಈಗ ನೀವು ಗಣಪತಿಯ ಹಬ್ಬ ಇದ್ದಾಗ ಇಲ್ಲ ಏನೇ ಒಂದು ಹಬ್ಬ ಇರುವಾಗ ನೀವು ನಡೆಸುವಾಗ ಇದು ಜನರಿಗೆ ಊಟ ಇರಬೇಕು, ಜನರಿಗೆ ಒಂದು ಶೆಡ್ ಇರಬೇಕು, ಈ ಥರ ಒಂದು ಯೋಚನೆ ಮಾಡ್ತೀರಾ. ಒಂದು ಏನು ಹೇಳೋದು, ಇದು ಅತಿ ದೊಡ್ಡದಾಗ ಆಗ್ಬೋದು ಫ್ಯೂಚರಲ್ಲಿ. ಬಟ್ ಆ ಒಂದು ಇರೋ ಚಿಕ್ಕ ಚಾನ್ಸಲ್ಲೂ ನೀವು ಬೆಸ್ಟ್ ಕೊಡಬೇಕು ಜನರಿಗೆ ಅಂತ ಯೋಚನೆ ಮಾಡ್ತೀರಾ. ಅದೇ ಬಂದ್ಬಿಟ್ಟು ಸರ್ಕಾರದಲ್ಲಿ ಆ ಥರ ಏನಕ್ಕೆ ಮಾಡಲ್ಲ?
ಇಲ್ಲಿ ಏನಾಗಿದೆ, ಸರ್ಕಾರದಗಳು ಮಾಡ್ತಾ ಇದ್ದಾವೆ ಕೆಲವೊಂದು. ಈಗ ನೋಡಿ, ನೀವು ಹೇಳಿದ್ರಿ ಗಣೇಶನ ಹಬ್ಬ. ಗಣೇಶನ ಹಬ್ಬ ನಾವು ಹಿಂದೂಗಳಾಗಿ ಎಲ್ಲರೂ ಮಾಡ್ತೀವಿ. ಯಾವುದೇ ಥರ ಬಾವುಟ ಹಾಕ್ಕೊಂಡು, ಫ್ಲಾಗ್ ಹಾಕ್ಕೊಂಡು, ಇನ್ನೊಂದು ಮಾಡಿಕೊಂಡು ಯಾಕೆ ರಾಜಕೀಯ ಮಾಡಬೇಕು?
ಹ್ಞೂ ಹ್ಞೂ ಹ್ಞೂ
ನನಗೆ ಭಕ್ತಿ ಇದೆ, ನಾನು ಕಾಯಿ ಹೊಡಿತೀನಿ, ಬರ್ತೀನಿ, ನಾನು ಚೆನ್ನಾಗಿರ್ತೀನಿ.
ಹ್ಞೂ ಹ್ಞೂ.
ಬಟ್ ಅದನ್ನು ಬಿಟ್ಟು ಇನ್ನಿರ್ತಾರಲ್ಲ, ಅದಕ್ಕೋಸ್ಕರ ಅಂತ ಕಾಯ್ತಾ ಇರೋಂಥದ್ದು ಅವರು ಕ್ರಿಯೇಟ್ ಮಾಡಿ ಈ ಮನಸ್ಥಿತಿನ ಹಾಳು ಮಾಡ್ತಾಯಿದ್ದಾರೆ.
ಓಕೆ. ಹಾಂ ಹಾಂ.
ಆಮೇಲೆ ಯಾವುದೇ ನಾಯಕರು, ಈಗ for example so and so ಯಾರಾದರೂ, ಈಗ ನಾನೊಬ್ಬ ನಾಯಕ ಆದರೆ ನನ್ನಿಂದ ಗುರುತಿಸ್ಕೊಳ್ಳಲ್ಲ,
Yes sir. Okay sir.
ನಾನು ಅವರ ಒಂದು ಹೀನಾಯ ಒಂದು ಕಾರ್ಯಗಳನ್ನು ಮಾಡಿ ಅದರಲ್ಲಿ ತೊಡಗಿಸ್ಕೊಂಡು ನಾನು ಹೆಸರು ಮಾಡ್ತೀನಿ ಹೊರತು ನನ್ನ ವ್ಯಕ್ತಿತ್ವದಿಂದ ಯಾರೂ ಮುಂದೆ ಬರ್ತಾ ಇಲ್ಲ ಈಗಿನ ರಾಜಕಾರಣದಲ್ಲಿ.
ಹ್ಞೂ
ಆಮೇಲೆ ರಾಜಕಾರಣ ಮಾಡೋರು ಧರ್ಮಾಧಾರಿತವಾಗಿ ಮಾಡಬಾರ್ದು, ವಿಷಯಾಧಾರಿತವಾಗಿ ರಾಜಕಾರಣ ಮಾಡಿದವಾಗ ಒಂದು ಜನಗಳಿಗೆ ಎಲ್ಲ ರೀತಿಯಲ್ಲೂ ಅನುಕೂಲ ಆಗುತ್ತೆ.
ಎಸ್ ಸರ್.
ಧರ್ಮಾಧಾರಿತವಾಗಿ ರಾಜಕಾರಣ ಮಾಡಿದಾಗ ಅವ್ರ ಪಕ್ಷ ಮತ್ತು ಅವ್ರ ಬೆಳೆಯೋಕೆ ಮಾತ್ರ ಅವಕಾಶ ಇರ್ತೈತೆ.
ಹ್ಞೂ ಹ್ಞೂ.
ಅದರಿಂದ ಯಾವುದೇ ರಾಜಕಾರಣ, ಯಾವ ರಾಜಕೀಯ ಪಕ್ಷಗಳು ಯಾವುದೇ ರಾಜಕಾರಣ ಮಾಡಿದ್ರು ಕೂಡ ವಿಷಯಾಧಾರಿತ ರಾಜಕಾರಣ ಮಾಡಿದವಾಗ ಅದಕ್ಕೊಂದು ಒಳ್ಳೆಯ ಮೌಲ್ಯ ಇರುತ್ತೆ.
ಸರ್, ಲಾಸ್ಟಾಗಿ ಜನರಿಗೆ ಬರುವ ಚುನಾವಣೆಗೆ ಒಂದು ನಿಮ್ಮ ಅಡ್ವೈಸು ಇಲ್ಲ ಒಂದು ಏನೋ ಒಂದು ಒಳ್ಳೇದು ಹೇಳ್ಬೋದು.
ಸೊ ಸೂಕ್ತವಾದ ಒಂದು ಜನರನ್ನು ನಾವು ಆಯ್ಕೆ ಮಾಡಬೇಕು, ಒಳ್ಳೆ ಸರ್ಕಾರವನ್ನು ತರಬೇಕು.
Okay sir.
ಯಾಕಂದರೆ ತರಬೇಕು ಅಂದಾಗ ನಾವಿಲ್ಲಿ ಯೋಚನೆ ಮಾಡಬೇಕು. ಅವರವರ ಪ್ರದೇಶಗಳಲ್ಲಿ, ಪ್ರಾಂತ್ಯವಾರಗಳಲ್ಲಿ, ರಾಜ್ಯಗಳಲ್ಲಿ, ಅವರವ್ರ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ನಮ್ಗೆ ಯಾರು ಬೆಲೆ ಕೊಡ್ತಾರೆ ಅನ್ನೋದನ್ನು ನೋಡಿ ಇದು ಮಾಡಬೇಕು. ಅಲ್ಲಿ ಏನೋ ಮೋದಿ ಬರ್ತಾರೆ, ಇಲ್ಲೇನೋ ಇವ್ರು ಬರ್ತಾರೆ ಅಂತ ಇಲ್ಲಿ ಸಾಯೋರು ನಾವು. ನಮ್ಮ ಮನೆಗೆ ತಲುಪಿಸೋಂಥ ನಾಯಕನು ಬೇಕು. ಮೋದಿ ನಮ್ಮ ಮನೆಗೆ ತಲುಪಿಸಲ್ಲ.
ಹ್ಞೂ ಹ್ಞೂ.
ಇಲ್ಲಿ ನಮ್ಮ ಒಂದು ಸ್ಥಳೀಯ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಅಭ್ಯರ್ಥಿಗಳನ್ನು ನಾವು ಆಯ್ಕೆ ಮಾಡಿದಾಗ ಅದು ನಮಗೆ ಒಳ್ಳೆಯದಾಗ್ತದೆ. ನಾವು ಯಾರನ್ನೋ ನೋಡಿಕೊಂಡು ಇಲ್ಲಿ ಸಿದ್ದರಾಮಯ್ಯ ಅಂತೀವಿ, ಅಲ್ಲಿ ಮೋದಿ ಅಂತೀವಿ, ಅಮಿತ್ ಶಾ ಅಂತೀವಿ, ಇವರು ಬೇಳೆಕಾಳು ಬೀಸ್ಕೊಳ್ಳಿಕ್ಕೆ ರಾಜಕಾರಣಗಳು ಮಾಡ್ಕೊಂಡು ಬರ್ತಾರೆ. ಈಗ ನೋಡಿ, ಈ ನಮ್ಮ ರಾಮ ಮಂದಿರ ಉದ್ಘಾಟನೆ ಮಾಡ್ತಾಯಿದ್ದಾರೆ, ಇದು ನಮ್ಮ ಹಿಂದೂಗಳಿಗೆ, ನಮ್ಮ ದೇಶಕ್ಕೆ ಒಳ್ಳೆಯದು. ಆದರೆ ಇದನ್ನು ಹೆಸ್ರು ಹೇಳ್ಕೊಂಡು ಮಾಡುವಂತಹ ಕೆಲಸ ಈ ನಾಯಕತ್ವ. ಈಗ ನಮ್ಮ ಊರಲ್ಲಿ ಒಂದು ದೇವಸ್ಥಾನ ಕಟ್ತೀವಿ ಅಂದಾಗ ಊರಲ್ಲಿರ್ತಕ್ಕಂಥ 100 ಮನೆಯೂ ಸೇರ್ಕೊಂಡು ಕಟ್ತೀವಿ, ಕೇವಲ 10 ಮನೆಯವ್ರು ಮಾತ್ರ ಕಟ್ಟಲ್ಲ.
ಇದು ರಾಜಕೀಯಕ್ಕೋಸ್ಕರ ಮಾಡ್ತಾ ಇರೋಂಥ.
ಈಗ ನಾವು 130 ಕೋಟಿ ಜನದ್ದಿದು ಆಸ್ತಿ ರಾಮ ಮಂದಿರ.
ಉದ್ಘಾಟನೆ
ಖಾಲಿ RSS ಅಲ್ಲ, ಅಮಿತ್ ಶಾ ಅಲ್ಲ, ಮೋದಿ ಅಲ್ಲ, 130 ಜನ ಕೋಟಿದು ಆಸ್ತಿ ಅದು. ನಂದೇ ನಂದೇ ಅಂತ ಹೇಳ್ಕೊಳ್ಳೋದನ್ನು
ನಿಲ್ಲಿಸ್ಬೇಕು.
ನಿಲ್ಲಿಸಬೇಕು. ನಿಮ್ಮ ಸ್ವಂತ ಬುದ್ಧಿಯಿಂದ ನೀವು ಗೆಲ್ಲಿ, ಜನ ಚಪ್ಪಾಳೆ ಹೊಡಿತಾರೆ. ನೀವು ಅವರೇ ಎದುರು ಇದು ಮಾಡ್ಕೊಂಡು ಇದು ಏನು ಪ್ರಯೋಜನ? ಇವತ್ತು 10 ವರ್ಷದಿಂದ ಇವ್ರು ಕೆಲಸ ಮಾಡಿದ್ದಾರೆ, ಯಾಕೆ ಇವ್ರಿಗೆ ನೇಮ್ ಇಲ್ವಾ ಮೋದಿಗೆ? ಅದನ್ನ ಯಾಕೆ ಎತ್ಕೊಬರ್ಬೇಕೀಗ? ಇನ್ನೂ 2 ವರ್ಷ ಕೆಲಸ ಆಗುವಂಥದ್ದಿದೆ ಅದು. ಇವಾಗಲೇ ಯಾಕೆ ಅದು ಉದ್ಘಾಟನೆ ಮಾಡಬೇಕು? ಇದೊಂದು ಗಿಮಿಕ್ಸ್, ನಮ್ಮನ್ನು ಹಾದಿ ತಪ್ಪಿಸುವಂಥ ಕೆಲಸಗಳು ಈ ಸರ್ಕಾರಗಳು ಮಾಡ್ತಾಯಿದ್ದಾವೆ. ನಾವು ಎಚ್ಚೆತ್ಕೊಂಡು ಒಳ್ಳೆ ಒಂದು ನಾಯಕನನ್ನು ತರಬೇಕು.
Okay, thank you.